ರೌಂಡ್ ಹಾಕ್ತಾ ಇದ್ದೀರಿ, ಏನೇನು ಕಂಪ್ಲೇಂಟ್ಸ್ ಬಂತು, ಏನು ಹೇಳಿದ್ರಿ?
ಸುಮಾರು ಜನ ಕರೆ ಮಾಡ್ತಾಯಿದ್ರು. ಈಗ ನಮ್ಮ ಸರ್ಕಾರ ಒಂದು ಒಳ್ಳೆಯ ಕೆಲಸ, ಖಾತಾ ಕೊಡೋಂಥ ಒಂದು ಏನು ಜನಕ್ಕೆ ಮನೆಗೆ ತಲುಪಿಸೋಂಥ ಕಾರ್ಯಕ್ರಮ ಮಾಡಿದ್ದಾರೆ. ಇತ್ತೀಚೆಗೆ ಕರೆಗಳು ಮಾಡಿ ಕಾನೂನು ಪ್ರಕಾರ ಇಲ್ಲಿ ಒಂದೇ ವರ್ಷ ಟ್ಯಾಕ್ಸ್ ಕಟ್ಟಬೇಕಾಗಿರೋದು. ಇಲ್ಲಿ ಜನಕ್ಕೆ ತಪ್ಪು ಮಾಹಿತಿ ಕೊಟ್ಟು ಏಳು ವರ್ಷದ ಕಟ್ಟಬೇಕು, ಹತ್ತು ವರ್ಷದ ಕಟ್ಟಬೇಕು, ಅದೆಲ್ಲ ಪಕ್ಕಕ್ಕಿಡಿ. ಧೈರ್ಯವಾಗಿ ತಾಳ್ಮೆಯಿಂದ ಇದ್ದು ಒಂದೇ ಒಂದು ವರ್ಷ ಟ್ಯಾಕ್ಸ್ ಕಟ್ಟಿ ನಿಮಗೆ ಖಾತಾ ಮಾಡಿಕೊಡೋಂಥ ಕೆಲಸ ನಮ್ಮ ಸರ್ಕಾರದಲ್ಲಿ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಇದ್ರ ಉಸ್ತುವಾರಿ ಸಚಿವರಾದ ರಹೀಮ್ ಖಾನ್ ಅವರು ಮಾಡಿದ್ದಾರೆ. ದಯವಿಟ್ಟು ತಾಳ್ಮೆಯಿಂದ ಮಾಡಿಸ್ಕೊಳ್ಳಿ. ಏನೇ ತೊಂದರೆ ಇದ್ದರೆ ನಮ್ಮ ನಾಯಕರಿದ್ದಾರೆ ಇಲ್ಲೆಲ್ಲ, ಅವ್ರ ಗಮನಕ್ಕೆ ತೊಗೊಂಬನ್ನಿ, ಇಲ್ಲ ನಮ್ಮ ಗಮನಕ್ಕೆ ತೊಗೊಂಬನ್ನಿ. ಇಲ್ಲಿ ಬರೀ ದಿವಸಕ್ಕೆ ಐವತ್ತೇ ಖಾತಾ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖಾತಾ ಇದೆಯಾ? ನಲ್ವತ್ತೈದು ಸಾವಿರ ಖಾತಾ ಇರೋದ್ರಿಂದ ಬೇಕಾದ್ರೆ ನಾವು ಒಂದು ಆಫೀಸ್ ಓಪನ್ ಮಾಡ್ತೀರಿ, ನೀವು ಸಬ್ಮಿಟ್ ಮಾಡಿ ನಿಮಗೊಂದು ಟೋಕನ್ ಕೊಟ್ಬಿಟ್ಟು ದಯವಿಟ್ಟು ಸರ್ಕಾರಕ್ಕೆ ಕಟ್ಟಂಥ ದುಡ್ಡು ಬಿಟ್ಟು ಬೇರೆ ಯಾರೂ ಏನೋ ಐದು ಪೈಸಾ ಕೊಡಬೇಡಿ. ಇದೇ ಇದೆ ಅದು ಅದು ಆ ಕಾಲದಿಂದ ಇದೆ. ಇವಾಗ ಅದೇ ಅಲ್ಲಿ ಕೇಳಿದೆ ನಾನು, ಹನ್ನೊಂದು ವರ್ಷ ಆದ್ರೂ ಕೆಲವರು ಜನ ಇಲ್ಲೇ ಇದ್ದಾರೆ. ಅವ್ರಿಗೆ ಯಾವ ಥರ ಅನುಕೂಲ ಆಗ್ತಾಯಿತ್ತೋ ಇವು ಎರಡು ವರ್ಷ ಮೂರು ವರ್ಷಕ್ಕೆ ಟ್ರಾನ್ಸ್ಫಾರ್ಮ್ ಕೇಳ್ತಾರೆ. ಇಲ್ಲಿ ಒಂದಿಬ್ಬರು ಮೂರು ಹೆಸರು ನಾನು ಮಿನಿಸ್ಟರ್ ಹತ್ರ ಕೊಟ್ಟಿದ್ದೀನಿ, ಅವ್ರನ್ನ ತೆಗಿಬೇಕಾಗುತ್ತೆ. ಅವ್ರ ಪಕ್ಷದ ಪರವಾಗಿ ಮಾಡ್ತಾ ಇರೋದು. ಇದು ಜನಕ್ಕೆ ಈ ಥರ ಖಾತಾ ಅಂತ ಬಂದಾಗ ನಾವು ಪಕ್ಷ ಅದೆಲ್ಲ ನೋಡಬಾರ್ದು, ಕಷ್ಟಕ್ಕೆ ಸ್ಪಂದಿಸಬೇಕು. ಕಷ್ಟಪಟ್ಟು ಅವ್ರು ಕಷ್ಟಪಟ್ಟು ದುಡ್ಡಲ್ಲಿ ಒಂದು ಮನೆ ಕಟ್ಟಿರ್ತಾರೆ, ಜೀವನ ಪೂರ್ತಿ ಸಂಪಾದಿಸ್ಬಿಟ್ಟು ಒಂದು ಮನೆ ಮಾಡ್ಕೊಂಡಿರ್ತಾನೆ. ಆ ಮನೆ ಮಾಡ್ಕೊಂಡಿರೋದ್ರಿಂದ ಅವ್ರಿಗೆ ಏನು ಬೇಕೋ ಅದು ಹಕ್ಕುಪತ್ರಗಳು ಕೊಡೋಂಥ ಕೆಲಸ ನಾವು ಮಾಡಬೇಕು.
ಈಗ ನೀವು ಕಚೇರಿ ಓಪನ್ ಮಾಡ್ತಾ ಯಾವ ಭಾಗದಲ್ಲಿ ಓಪನ್ ಮಾಡೋ?
ಒಂದೋ ಎರಡು ತೆಗಿತೀರಿ, ಇವ್ರು ಸರಿಗೆ ಇಲ್ಲಿ ಕರೆಕ್ಟಾಗಿ ಮಾಡಿ ಸರಿಯಾಗಿ ಸಮಯಕ್ಕೆ ಸರಿ ಇವರು ತಲುಪಿಸಿಲ್ಲ ಅಂದರೆ ನಮ್ಮದೇ ಎರಡು ಪಕ್ಷದ ಒಂದು ಇದು ಓಪನ್ ಮಾಡ್ತೀರಿ. ಅಲ್ಲಿ ಗೌರ್ಮೆಂಟ್ ಫೀಸ್ ಬಿಟ್ಟು ಬೇರೆ ಏನು ಕೊಡಬೇಡಿ, ನಿಮ್ಗೆ ಸ್ಪಂದಿಸೋಂಥ ಕೆಲಸ ಮಾಡಿ ನಿಮ್ಮ ಮನೆಗೆ ತಲುಪಿಸೋಂಥ ಕೆಲಸ ಮಾಡ್ತೀರಿ.